ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ದೀಪಾವಳಿಯ ಪಾಡ್ಯ. ಪಾಡ್ಯೆಯಲ್ಲಿ ಪಾಂಡುರಂಗನ ಮಾಡೋದು ಪದ್ಧತಿ, ಆಚಾರ. ಆ ಪಾಂಡವರನ್ನು ಇಟ್ಟ ಮೇಲೆ ಮನೆ ತುಂಬ ಈ ರೀತಿ ಅಂಬ್ರಿ ಹೂವು ಮತ್ತು ಚೆಂಡು ಹೂವನ್ನು ಉದುರಿಸ್ತೀವಿ. ಯಾಕಂದರೆ ಅವರಿಗೆ ಸ್ವಾಗತವನ್ನು ಕೋರೋದಕ್ಕೆ ಈ ರೀತಿಯಾಗಿ ಮಾಡ್ತಾರಂತೆ. ಹಾಗೆ ಸಗಣಿ ತಂದು ಈ ರೀತಿಯಾಗಿ ಪಾಂಡವರಂತೇಳಿ ಮಾಡಿ ಅದನ್ನು ದೇವ್ರ ಮನೆಯಲ್ಲಿ ಮತ್ತು ಹೊಸಲಿಗೆ, ತುಳಸಿ ಕಟ್ಟೆಗೆ, ರಂಗೋಲಿಗೆ, ಮತ್ತು ಗ್ಯಾಸಿನ ಕಟ್ಟೆಗೆ, ಮತ್ತು ಬೀರು ಇದ್ದರೆ ಬೀರುಗೆ ಎಲ್ಲ ಕಡೆಯೂ ಇಟ್ಬಿಟ್ಟು ಪೂಜೆ ಮಾಡಿ ಅದಕ್ಕೆ ಅಂಬ್ರಿ ಹೂವು, ಉತ್ತರಾಣಿ ಕಡ್ಡಿ ಇಟ್ಟು ಮತ್ತು ಜನಿವಾರ ಅಂತೇಳಿ ಐದು ಸುತ್ತು ದಾರವನ್ನು ಸುತ್ತಬಿಟ್ಟು ಸು ಹಾಕಿರ್ತೀವಿ. ಹಾಗೆ ಇವರಿಗೆ ನೈವೇದ್ಯ ಏನಪ್ಪ ಅಂದರೆ ಶಾವಿಗೆಯನ್ನು ಬಸಿದು ಸಕ್ಕರೆ, ಹಾಲು, ಮೊಸರು, ತುಪ್ಪ ಇದಿಷ್ಟನ್ನು ಮಿಶ್ರಣ ಮಾಡಿ ಅಲ್ಲಿ ಹಾಕಬೇಕು. ಇವರಿಗೆ ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ ಹಾಕಬೇಕು. ಹಾಕಿದರೆ ಅವರಿಗೆ ಅದೇ ನೈವೇದ್ಯ. ಇವತ್ತು ಪಾಂಡವರಿಗೆ ನೈವೇದ್ಯಕ್ಕೆ ಇದೇ ವಿಶೇಷ. ನಮಗೀಗ ಆಲ್ರೆಡಿ ನಾವೆಲ್ಲ ಪೂಜೆನ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿಯಾದಂಥ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಕಡೆ ಯಾವುದಾದ್ರೂ ಬೇರೆ ಪದ್ಧತಿ ಇದ್ದರೆ ಕಮೆಂಟ್ ಒಳಗೆ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದೇ ರೀತಿ ಪದ್ಧತಿ ಇರುತ್ತೆ. ಹಳ್ಳಿಗಳಲ್ಲಿ ಇನ್ನೂ ಚಂದ ಮಾಡ್ತಾರೆ ಈ ರೀತಿಯಾಗಿ. ಬರ್ತಾ ಬರ್ತಾ ಈ ಪದ್ಧತಿಗಳು, ಆಚಾರಗಳು ಕಡಿಮೆ ಆಗ್ತಾ ಇವೆ. ಯಾವುದನ್ನು ಆಚಾರನ ಬಿಡೋ ಹಾಗಿಲ್ಲ, ಎಲ್ಲ ಆಚಾರಗಳನ್ನು ಮಾಡ್ತಾ ಹೋಗಬೇಕು, ಬಿಡಬಾರ್ದು. ಮಾಡ್ತಾ ಬಂದರೆ ನಮ್ಮ ಮಕ್ಕಳು ಸಹ ನಮ್ಮಮ್ಮರು ಈಗ ಮಾಡ್ತಾಯಿದ್ರು ಅಂತೇಳ್ಬಿಟ್ಟು ಅವರೂ ಮುಂದುವರಿಸ್ತಾರೆ. ಯಾವುದೇ ಪದ್ಧತಿಗಳು, ಹಬ್ಬ ಆಚರಣೆಗಳು ಇದ್ದಾಗ ಆ ಹಬ್ಬಕ್ಕೆ ಏನು ಆಚರಣೆ ಇರುತ್ತೋ ಅದನ್ನು ಮಾಡಬೇಕು, ಮುಂದುವರಿಸ್ಬೇಕು, ಬಿಡಬಾರ್ದು. ಸದ್ಯಕ್ಕಂತೂ ಇಷ್ಟ ಆಗಿದೆ ಕೆಲಸಗಳು. ಇನ್ನು ಮಿಕ್ಕಿದ್ದು ನೋಡೋಣ ಏನೇನಾಗುತ್ತೆ ಅಂತ. ಸಾಯಂಕಾಲದಲ್ಲಿ ಮತ್ತೆ ದೀಪಗಳನ್ನು ಬೆಳಗಿಸೋದು, ಅದನ್ನು ಏನೇನು ಇವತ್ತು ಮಾಡೀವಿ ಅನ್ನೋದನ್ನು ವಿಡಿಯೋ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಚಾನಲನ್ನು ನೋಡ್ತಾ ಇರೋರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಬೆಳಿಗ್ಗೆ ಸುಮಾರು ಹೊತ್ತಿಂದ ನಾನು ವಿಡಿಯೋಸ್ನ ಮಾಡಿಲ್ಲ. ಇದು ಸಾಯಂಕಾಲ, ರಾತ್ರಿ ಆಗಿದೆ. ಇವಾಗ ಸಾಯಂಕಾಲ ದೀಪ ಹಚ್ಚಿಬಿಟ್ಟು ಪಟಾಕಿನ ಹಚ್ಚಬೇಕು. ಇವತ್ತು ಪಾಡ್ಯ ಪಾಡ್ಯ ಅಲ್ವಾ, ಇವತ್ತೊಂದು ದಿನ ಅಂದರೆ ದೀಪಾವಳಿ, ಕಾರ್ತಿಕ ಮಾಸ ಇರೋದ್ರಿಂದ ಒಂದು ತಿಂಗಳು ಮನೆ ಮುಂದೆ ಎರಡು ಎರಡು ದೀಪನೋ ಐದು ದೀಪನೋ ಪ್ರತಿನಿತ್ಯನೂ ಹಚ್ಚುತ್ತಾರೆ. ಆಗದೆ ಇರೋರು ಐದು ದಿವಸ, ಒಂಬತ್ತು ದಿವಸ ಮತ್ತು ಕಾರ್ತಿಕ ದಿವಸ ಹಚ್ಚುತ್ತಾರೆ. ಅವರವ್ರ ಅನುಕೂಲಕ್ಕೆ ಬಿಟ್ಟಿದ್ದು. ಈಗ ನಾವು ಕೂಡ ದೀಪಗಳನ್ನು ಹಚ್ಚಿದ್ದೀವಿ.
ನೋಡಿ, ಇದು ಮನೆಯೊಳಗಡೆ ರಂಗೋಲಿ ಹಾಕಿಬಿಟ್ಟು ಹಾಕಿದ್ದೀವಿ. ಹೊರಗಡೆ ಹಾಕೋದಕ್ಕೆ ಮಳೆ ಬಂದುಬಿಡ್ತು, ಮತ್ತೆ ರಂಗೋಲಿ ಆಯಿತು. ಈಗ ಮತ್ತೆ ಹಾಕಿದ್ದೀನಿ ಸಣ್ಣದಾಗಿ ರಂಗೋಲಿ ಹಾಕಿ ಇಲ್ಲಿ ಎರಡು ದೀಪಗಳನ್ನು ಇಟ್ಟಿದ್ದೀನಿ ಬಾಗಿಲಿಗೆ. ಹಾಗೆ ಇವತ್ತು ನಾವು ಪಾಡ್ಯ ದಿನ ಎಲ್ಲಿಗೆ ಹೋಗಿದ್ವಿಯಪ್ಪ ಅಂತಂದರೆ, ಇವತ್ತು ಪಾಡ್ಯ ಆಗಿರೋದ್ರಿಂದ ನನ್ನ ಮಗಳಿಗೆ ಮೂಗು ಬಟ್ಟನ್ನು ಚುಚ್ಚಿಸೋದಕ್ಕೆ ಹೋಗಿದ್ವಿ. ನಾನು ಆ್ಯಕ್ಚುಲಿ ಇದು ಗುಂಡಿದೆ ಮೂಗುಬಟ್ಟು, ರಿಂಗಿಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಎಲ್ಲ ಕಡೆ ಅಡ್ಡಾಡಿದ್ರು ರಿಂಗಿಂದು ಸಿಗಲೇ ಇಲ್ಲ. ಅದಕ್ಕೋಸ್ಕರ ಎಲ್ಲಿದಂತೇಳಿ ಇದೇ ಗುಂಡು ಇರೋದನ್ನೇ ಮೂಗುಬಟ್ಟನ್ನು ಹಾಕ್ಸಿದ್ದೀನಿ. ಇದು ತಿರುಣಿಗೆ ಬರೋದಿಲ್ಲ, ತಿರುವಿರ್ತಾರೆ. ಒಂದು ಸ್ವಲ್ಪ ದಿನ ಆದಮೇಲೆ ಇದನ್ನು ಕಟ್ ಮಾಡಿಸಿ ಮತ್ತೆ ನಾವು ಬೇರೆ ಮೂಗುಬಟ್ಟನ್ನು ಇಡಬೇಕು. ಹೆಣ್ಮಕ್ಳಿಗೆ ಮೂಗುತಿ ಅನ್ನೋದು ಭಾಳ ಮುಖ್ಯ. ಆ ಮೂಗುತಿಯಿಂದನೇ ಅವ್ರ ಮುಖದಲ್ಲಿ ಮುಖ ಕೂಡ ಚೆನ್ನಾಗಿ ಕಳೆ ಬರುತ್ತೆ. ಮುತ್ತೈದೆತನದಲ್ಲಿ ಒಂದಾದಂಥ ಈ ಮೂಗುತಿ ಎಲ್ಲರೂ ಧರಿಸಲೇಬೇಕು. ಯಾಕಂದರೆ ಮುತ್ತೈದೆತನಕ್ಕೆ ಅರ್ಥ ಕೊಡೋ ಇನ್ನೊಂದು ಪದನೇ ಮೂಗುಬಟ್ಟು. ಐದು ಮುತ್ತುಗಳನ್ನು ಸೇರಿದರೆ ತಾನೇ ಮುತ್ತೈದೆ ಅಂತ ಅನ್ನಿಸ್ಕೊಳ್ಳೋದು. ಅದಕ್ಕೋಸ್ಕರ ಮೂಗುಬಟ್ಟನ್ನು ದಯವಿಟ್ಟು ಯಾರ್ಯಾರು ಹಾಕಿಸ್ಕೊಂಡಿಲ್ಲ ದಯವಿಟ್ಟು ಮೂಗುಬಟ್ಟನ್ನು ಚುಚ್ಚಿಸ್ಕೊಳ್ರಿ. ಹೆಣ್ಣಿಗೆ ಮೂಗುತಿ ಇರಲೇಬೇಕು. ಮೂಗುತಿ ಇದ್ರೇ ನೋಡೋದಕ್ಕೆ ಲಕ್ಷಣವಾಗಿ ಚೆನ್ನಾಗಿ ಅನಿಸುತ್ತೆ. ಇದು ಹಿಂದಿಂದ ಕಾಲದಿಂದಲೂ ಪದ್ಧತಿ ಇದೆ. ಎಲ್ಲರೂ ಈಗಿನವರು ಯಾರೂ ಚುಚ್ಚಿಸ್ಕೊಳ್ಳೋದೇ ಇಲ್ಲ, ಪ್ರೆಸ್ಸಿಂಗ್ ತಂದು ಇಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಮೂಗುತಿನ ಚುಚ್ಚಿಸ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಮತ್ತೆ ನಾವೆಲ್ಲರೂ ಪಟಾಕಿಗಳನ್ನು ಹೊಡಿಬೇಕಂತ ಅಂದ್ಕೊಂಡಿದ್ವಿ. ಈಗ ಪಟಾಕಿಗಳನ್ನು ಹಚ್ಚಿಬಿಟ್ಟು ಮತ್ತೆ ದೀಪಾವಳಿ ಇವತ್ತೊಂದು ದಿನ ಸೆಲೆಬ್ರೇಟ್ ಮಾಡ್ತೀವಿ. ಅವರು ಇನ್ನೂ ಪಟಾಕಿಗಳು ಉಳಿಸ್ಯಾರ, ನಿನ್ನೆ ಅಷ್ಟು ಹಚ್ಚಿದ್ದಿಲ್ಲ, ಅಷ್ಟು ಹಚ್ಚಿಲ್ಲ, ಇನ್ನೂ ಅದಾವು. ಎಲ್ಲ ಪಟಾಕಿಗಳನ್ನು ಹಚ್ತೀವಿ ಇವಾಗ. ನಿನ್ನೆ ಹಚ್ಚಿದಷ್ಟೇ ಪಟಾಕಿಗಳು. ದೀಪ ಅದ ನೋಡು, ಅಲ್ಲಿ ಹೋಗಿ ಕಾಲು ಬಡ್ಸಿದಿ.
ನಾನು ಹಚ್ಚುತ್ತೇನೆ. ಹ್ಮ್, ತಗ.
ನಾವಂತರೂ ಈ ದೀಪಾವಳಿ ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿ ಆಚರಿಸಿದ್ವಿ. ನೀವು ಕೂಡ ದೀಪಾವಳಿ ಹಬ್ಬನ ಹೇಗೆ ಆಚರಿಸ್ತೀರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಇದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ.